ಆ, ನಮಸ್ತೆ ಬಂಧುಗಳೇ. ಸೊ ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ನೋಡಿ, ಇವತ್ತು ಒಂದು ಬಹಳ ಮುಖ್ಯವಾದ ವಿಚಾರವನ್ನು ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಬಂಧುಗಳೇ, ಈಗಾಗಲೇ ತಮಗೆ ತಿಳಿದಿರೋ ಹಾಗೆ ಹೋದ ವರ್ಷ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಮತ್ತು ಗ್ರಾಮಸ್ಥರಿಗೆ ನಮ್ಮ ಚಾನಲ್ನ ಚಂದಾದಾರರು ಸಹಕಾರಗಳನ್ನು ನೀಡಿದ್ರು. ಸೊ ಈ ವರ್ಷ ಜೂನ್ ತಿಂಗಳು ಇನ್ನೇನು ಹತ್ತಿರ ಬರ್ತಾ ಇದೆ. ಸೊ ದಯಮಾಡಿ ನಮ್ಮ ಚಾನಲ್ನ ಚಂದಾದಾರರು, ದಾನಿಗಳು, ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ತಮ್ಮ ಕೈಲಾದಂತಹ ಸಹಕಾರಗಳನ್ನು ನೀಡಿ, ಹಾಗೆ ಆ ಜನರಿಗೂ ಸಹ ಏನೋ ಈ ಒಂದು ಕುಗ್ರಾಮದಲ್ಲಿ ವಾಸಿಸ್ತಕ್ಕಂಥ ಜನರಿಗೂ ಸಹ ಅವ್ರು ಬೇಕಾದಂತಹ ಅಗತ್ಯ ಸೌಲಭ್ಯಗಳನ್ನು ನೀಡೋದ್ರಲ್ಲಿ ಸ್ವಲ್ಪ ಸಹಕಾರಗಳನ್ನು ನೀಡಬೇಕಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ಹೋದ ವರ್ಷ ನಮ್ಮ ಚಾನಲ್ನ ಚಂದಾದಾರರು ಒಂದು ವರ್ಷಕ್ಕಾಗಷ್ಟು ಸಾಲ ಪರಿಕರಗಳನ್ನು ವಿತರಿಸಿದ್ರು. ಸೊ ಈ ವರ್ಷನೂ ಸಹ ಅದೇ ತರಹದ ಸಹಕಾರಗಳನ್ನು ನೀಡ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಮೇಲೆ ಈ ವಿಡಿಯೋನ ಪ್ರಸಾರವನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಈ ವರ್ಷ ಸ್ವಲ್ಪ ವಿಶೇಷ ಇದೆ. ಹೋದ ವರ್ಷ ಯಾರೆಲ್ಲ ಏನು ಈ ಕುಗ್ರಾಮದ ಜನತೆಗೆ ಸಹಕಾರಗಳನ್ನು ನೀಡಿದ್ರು, ಸೊ ಅವರು ಮತ್ತೆ ನೀಡ್ತೀವಿ ಸರ್ ಅಂತಕ್ಕಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ಸೊ ತಾವೂ ಸಹ ಸೊ ತಮ್ಮ ಕೈಲಾದಂತಹ ಸಹಕಾರಗಳನ್ನು ನೀಡಿ ಅಂತ ಹೇಳ್ತಾ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಹೋದ ವರ್ಷ ದೊಡ್ಡಾನೆ, ಕೊಪ್ಪರೆ, ತೋಕೆರೆ, ಪಡ್ಸಲ್ನಾಥ, ತುಳಸಿಕೆರೆ, ಹಾಗೆ ಮೆದ್ಗಾನೆ, ಹಾಗೆ ಆನೆವಲ, ಮತ್ತು ಕಾಡೋಲ, ಕೀರ್ನೋಲ, ಸೊ ಈ ಥರ ನೋಡಿ ಎಲ್ಲ ನೆನಪಿದೆ ನನಗೆ. ಸೊ ಈ ಥರ ಎಲ್ಲ ಕುಗ್ರಾಮದ ಜನತೆಗೆ, ಆಮೇಲೆ ಕುಂಬಡಿಕ್ಕಿ, ಸೊ ಎಲ್ಲ ಕುಗ್ರಾಮದ ಜನತೆಗೆ ಮತ್ತು ಶಾಲಾ ಮಕ್ಕಳಿಗೆ ನಮ್ಮ ಚಂದಾದಾರರು ಅವ್ರ ಕೈಲಾದಂತಹ ಸಹಕಾರಗಳನ್ನು ನೀಡಿದರು. ಸೊ ಜೂನ್ ತಿಂಗಳು ಪ್ರಾರಂಭವಾಗಿದೆ. ಸೊ ಹೋದ ವರ್ಷ ನಾನು ಜೂನ್ ತಿಂಗಳಲ್ಲೇ ವಿಡಿಯೋ ಮಾಡಿದೆ. ನನಗೆ ತುಂಬ ಕಷ್ಟ ಆಯಿತು, ಎಲ್ಲ ತಗೊಂಡೋಗಿ ರೀಚ್ ಮಾಡೋ ಗಂಟ ತುಂಬ ತುಂಬ ಕಷ್ಟ ಆಗೋಯ್ತು. ಸೊ ಈ ವರ್ಷ ಅದಕ್ಕೆ ಮುಂಚಿತವಾಗಿ ಇನ್ನೊಂದು ಎಂಟು ದಿನ ಇದೆ. ಸೊ ಮುಂಚಿತವಾಗಿ ಈ ವಿಡಿಯೋ ಮೂಲಕ ಪ್ರಸಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಕುಗ್ರಾಮಗಳಿದೆ, ಸೊ ಈ ಕುಗ್ರಾಮದ ಜನತೆಗೆ ಸಹಕಾರವನ್ನು ನೀಡ್ತಕ್ಕಂಥ ಭಕ್ತಾದಿಗಳು ನನಗೆ ಕರೆ ಮಾಡಿ, ದೂರವಾಣಿ ಕರೆ ಮಾಡಿ, ಸೊ ತಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತೀನಿ. ಯಾವ ಥರ ಅವ್ರಿಗೆ ಏನು ಅವಶ್ಯಕತೆ ಇದೆ, ಏನು ಬೇಕು ಏನು ಬೇಡ ಎಲ್ಲವನ್ನು ನೀಡ್ತೀನಿ. ಹೋದ ವರ್ಷ ನಮ್ಮ ಚಂದಾದಾರರು ಶಾಲಾ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಪರಿಕರಗಳು, ಅಂದರೆ ಅವ್ರು ಬೇಕಾದಂತಹ ಪೆನ್ನು, ಪೆನ್ಸಿಲು, ಪುಸ್ತಕಗಳು, ಹಾಗೆ ಜಾಮಿಂಟ್ರಿ ಬ್ಯಾಗು, ಆಮೇಲೆ ಇದು ಫುಡ್ ಬ್ಯಾಗು, ಹಾಗೆ ವಾಟರ್ ಕ್ಯಾನ್ಗಳು, ಮತ್ತು ಒಂದಷ್ಟು ಸ್ಪೋರ್ಟ್ಸ್ ಮೆಟೀರಿಯಲ್ಗಳು, ಈ ರೀತಿ ಎಲ್ಲವನ್ನು ಮಕ್ಕಳಿಗೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲವನ್ನು ವಿತರಿಸಿದರು. ಸೊ ಈ ವರ್ಷವೂ ಸಹ ಅದೇ ಥರ ನಮ್ಮ ಚಂದಾದಾರರು, ಅದರಲ್ಲೂ ವಿಶೇಷವಾಗಿ ನಮ್ಮ ಶ್ರೀರಾಮ ಪಾಠಶಾಲೆಯ ಆ, ಸಂಸ್ಥಾಪಕರು, ಸೊ ಅವರು ಆ, ಏನು ಒಂದು ಗ್ರಾಮಕ್ಕೆ ಬೇಕಾದಂತಹ ಎಲ್ಲ ಪರಿಕರಗಳನ್ನು ವಿತರಿಸಲು ಸಿದ್ಧರಿದ್ದಾರೆ. ಹಾಗೆ ಆ, ಮತ್ತೆ ಇನ್ನೂ ನನಗೆ ತಿಳಿದಂಗೆ ಒಂದಿಬ್ಬರು ದಾನಿಗಳು, ಸೊ ಅವರು ಸಹ ಆ, ಕೆಲವು ಗ್ರಾಮಗಳಿಗೆ ಅವ್ರಿಗೆ ಬೇಕಾದಂತಹ ಅಗತ್ಯ ಪರಿಕರಗಳನ್ನು ವಿತರಿಸಲು ರೆಡಿ ಇದ್ದಾರೆ. ಹಾಗೆ ತಾವು ಸಹ ತಾವು ಯಾರೆಲ್ಲ ಆ, ಏನು ಈ ಒಂದು ಕುಗ್ರಾಮದ ಜನತೆಗೆ ಸಹಕಾರವನ್ನು ನೀಡಬೇಕು ಅಂದ್ಕೊಳ್ಳೋರು ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆ ಕರೆ ಮಾಡಿ. ಸೊ ತಮ್ಮನ್ನ ನೇರವಾಗಿ ಆ, ಖುದ್ದು ನಿಮ್ಗೊಂದು ಮಾರ್ಗದರ್ಶನ ನೀಡಿ ಅವ್ರಿಗೇನು ಅವಶ್ಯಕತೆ ಏನಿಲ್ಲ ಎಲ್ಲ ಪ್ರತಿ ಪ್ರತಿಯೊಂದು ಪ್ರತಿಯೊಂದು ಮಾಹಿತಿಯನ್ನು ನೀಡ್ತೀನಿ. ಆಮೇಲೆ ಮತ್ತೊಂದು ವಿಚಾರ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಹಿಂಡಿಗನಾಥ ಗ್ರಾಮಸ್ಥರು ಇಂದು ತುಂಬ ಸಂಕಷ್ಟದ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಹಿಂಡಿಗನಾಥ ಗ್ರಾಮದ ಜನತೆಗೆ ಎಲ್ಲ ಭಕ್ತಾದಿಗಳ ಒಂದು ಸಹಕಾರವಿರಲಿ, ಕೈ ಮುಗಿದು ಬೇಡ್ಕೊಳ್ತೀನಿ. ಸೊ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಏನಾದ್ರು ಒಂದು, ಏಕೆಂದರೆ ಹಿಂಡಿಗನಾಥ ಗ್ರಾಮಸ್ಥರು ಏನು ಈ ಒಂದು ಚುನಾವಣೆಯ ಬಹಿಷ್ಕಾರ ಈ ಒಂದು ಆರೋಪದಲ್ಲಿ ಸಿಲುಕಿಕೊಂಡು ಸಂಕಷ್ಟದಲ್ಲಿದ್ದಾರೆ. ಸೊ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗಿರ್ಬೋದು, ಗ್ರಾಮಸ್ಥರಿಗಿರ್ಬೋದು, ದಯವಿಟ್ಟು ನಮ್ಮ ಚಂದಾದಾರರು, ಆ, ದಾನಿಗಳು, ವಿಶೇಷವಾಗಿ ದಾನಿಗಳು ಅವರಿಗೆ ಒಂದು ಪ್ರೋತ್ಸಾಹ ಬೆಂಬಲವನ್ನು ನೀಡಿ. ಸೊ ನನ್ನ ದೂರವಾಣಿ ಸಂಖ್ಯೆ ಕರೆ ಮಾಡಿ. ಸೊ ತಮ್ಮನ್ನು ನೇರವಾಗಿ ಖುದ್ದು ಕರ್ಕೊಂಡು ಹೋಗ್ತೀನಿ. ಸೊ ತಮಗೆ ಬೇಕಾದಂಥ ಮಾರ್ಗದರ್ಶನ, ನಮ್ಮ ಕೈಲಾದಂಥ ಸಣ್ಣ ಪುಟ್ಟ ಸೇವೆಗಳನ್ನು ಸಲ್ಲಿಸುತ್ತೇವೆ. ನನ್ನ ದೂರವಾಣಿ ಸಂಖ್ಯೆ ಒಂಬತ್ತೇಳು ನಾಲ್ಕು ಸೊನ್ನೆ ಸೊನ್ನೆ ಐದು ಎಂಟು ಮೂರು ಆರು ನಾಲ್ಕು, nine seven four double zero five eight three six four. So ಈ ನಂಬರ್ಗೆ ಕರೆ ಮಾಡಿ. ಸೊ ನಮ್ಮ ಕಡೆಯಿಂದ ನಾವು ಒಂದಷ್ಟು ಸಹಕಾರಗಳನ್ನು ನೀಡ್ತೀವಿ. ಧನ್ಯವಾದಗಳು.